ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನೆಲ್ಲಿಕಾಯಿ ಬಗ್ಗೆ ನಾನು ವಿಷಯ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ನೆಲ್ಲಿಕಾಯಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರೋಂಥ ಒಂದು ವಿಚಾರ. ಸ್ನೇಹಿತರೆ, ಇದು ನಮ್ಮ ಜೀವನದಲ್ಲಿ ಆರೋಗ್ಯ ದೃಷ್ಟಿಯಿಂದ ಇದರ ಬೆನಿಫಿಟ್ ಏನು ಅನ್ನೋ ವಿಚಾರನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇದು ನಮ್ಮ ದೈನಂದಿನ ಜೀವನದಲ್ಲಿ ಉಪಯೋಗಿಸೋಂಥ ಒಂದು ಅತ್ಯಂತ ಔಷಧೀಯ ಗುಣ ಇರೋಂಥ ಒಂದು ಆರೋಗ್ಯಕರ ಲಾಭಗಳು ಸಾಕಷ್ಟಿದೆ. ನೆಲ್ಲಿಕಾಯಿಯ ಪ್ರಮುಖ ಪ್ರಯೋಜನಗಳು ಏನಪ್ಪ ಅಂದರೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ ಇದರಲ್ಲಿ. ನೆಲ್ಲಿಕಾಯಿ ತಿನ್ನೋದ್ರಿಂದ ವಿಟಮಿನ್ ಸಿ ಬಹಳ ಪ್ರಮಾಣದಲ್ಲಿರುತ್ತೆ. ಇದು ನಮ್ಮ ದೇಹಕ್ಕೆ ಇಮ್ಯುನಿಟಿ ಸಿಸ್ಟಮ್ ಹೆಚ್ಚಾಗೋಕ್ಕೆ ಕಾರಣ ಆಗುತ್ತೆ. ಮತ್ತು ಜ್ವರ, ಕಫ ಮುಂತಾದ ಏನು ಕಾಯಿಲೆಗಳು ಬರುತ್ತೋ ಅದನ್ನು ನಾವು ಇದು ತಿನ್ನೋದ್ರಿಂದ ಇಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಅದನ್ನು ತಪ್ಪಿಸ್ಬೋದು. ಮತ್ತು ಎರಡನೇದಾಗಿ ರಕ್ತ ಶುದ್ಧೀಕರಣ. ದೇಹದೊಳಗಡೆ ಏನು ವಿಷಕಾರಿ ಪದಾರ್ಥಗಳಿರುತ್ತೋ ಅದನ್ನೆಲ್ಲ ಹೊರಗಡೆ ಹಾಕಲಿಕ್ಕೆ ರಕ್ತವನ್ನು ಶುದ್ಧಗೊಳಿಸುತ್ತೆ. ಮತ್ತು ನಮ್ಮ ಸ್ಕಿನ್ ಏನಿರುತ್ತೆ, ಚರ್ಮ ಎಲ್ಲ ತಾಜವಾಗಿರುತ್ತೆ. ಮೊಡವೆ ಬರೋಂಥವ್ರಿಗೆ ಅದು ಕೂಡ ಕಡಿಮೆ ಮಾಡುತ್ತೆ. ಮತ್ತು ಮೂರನೇದು ಮೆದುಳಿನ ಶಕ್ತಿ ಹೆಚ್ಚಿಸುತ್ತೆ. ನೆಲ್ಲಿಕಾಯಿ ಅದು ಸ್ಮರಣೀಯ ಶಕ್ತಿ ಅಂತ ಹೇಳ್ಬೋದು. ಯಾಕೆಂದರೆ ಯಾವುದೇ ಒಂದು ನೆನಪಲ್ಲಿಟ್ಕೊಳ್ಳಿಕ್ಕೆ ಉಪಯೋಗ ಆಗುತ್ತೆ. ಮತ್ತು ಮನಃಶಾಂತಿ ಹೆಚ್ಚಾಗಿರುತ್ತೆ. ಇದು ಮನಃಶಾಂತಿ ನಿಮ್ಮ ಹೆಚ್ಚಾಗಿರೋಕ್ಕೆ ಕಾರಣ ಕೂಡ ಮಾಡುತ್ತೆ. ಇನ್ನು ನಾಲ್ಕನೇ ಪಾಯಿಂಟು, ಕೂದಲು ಮತ್ತು ಚರ್ಮಕ್ಕೆ ಹಿತ. ಕೂದಲು ನಿಮಗೆ ಬಿಳಿಯಾಗದಂತೆ ತಡೆಯುತ್ತೆ. ಕೂದಲು ಉದುರುತ್ತಾ ಉದುರೋ ಅಂಥ ಸಮಸ್ಯೆ ಇದ್ದರೆ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಚರ್ಮ ಎಲ್ಲ ಹೊಳಪು ಬರುತ್ತೆ. ಮತ್ತು ಐದನೇದು ಸ್ನೇಹಿತರೆ, ಹೃದಯ ರೋಗಕ್ಕೆ ತುಂಬ ಒಳ್ಳೆಯದು. ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ ಅಂಥವ್ರಿಗೆಲ್ಲ ತುಂಬಾ ಏಳು ಮಾಡಿಸ್ದಂಗೆ ಇದು ಕೊಲೆಸ್ಟ್ರಾಲ್ ಮಟ್ಟ ಏನಿರುತ್ತೆ ಇದನ್ನು ಕಂಟ್ರೋಲ್ ಮಾಡುತ್ತೆ. ಹೃದಯಕ್ಕೆ ಒಂದು ಕಾರ್ಯವೈಖರಿ ಸುಧಾರಿಸುತ್ತೆ. ಏನು ಹೃದಯಕ್ಕೆ ಒಳ್ಳೇದು ಬೇಕಾಗುತ್ತೋ ಅದನ್ನೆಲ್ಲ ಸಪ್ಲೈ ಕೊಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ಆರನೇ ಪಾಯಿಂಟು, ಜೀರ್ಣಕ್ರಿಯೆ ಸುಧಾರಣೆ ಮಾಡುತ್ತೆ. ಹೊಟ್ಟೆ ಉಬ್ಬರ ಇರೋಂಥದ್ದು, ಅಜೀರ್ಣ, ಆಮ್ಲ, ಪಿತ್ತ ಮುಂತಾದ ಸಮಸ್ಯೆಗಳೇನಿರುತ್ತೋ ಇದೆಲ್ಲ ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಇನ್ನು ಏಳನೇ ಪಾಯಿಂಟು, ಕಣ್ಣುಗಳಿಗೆ ಹಿತ. ನೆಲ್ಲಿಕಾಯಿ ತಿನ್ನೋದ್ರಿಂದ ವಿಟಮಿನ್ ಎ ಮತ್ತು ಕ್ಯಾರೋಟಿನ್ ಅಧಿಕ ಪ್ರಮಾಣದಲ್ಲಿ ಸಿಗುತ್ತೆ. ಇದು ದೃಷ್ಟಿಯನ್ನು ಹೈಸೈಟ್ ಅಂತ ಹೇಳ್ತೀವಲ್ಲ, ದೃಷ್ಟಿಕೋನ ಬಲಪಡಿಸುತ್ತೆ. ದೃಷ್ಟಿ ಮತ್ತು ನಿಮಗೆ ಸಮಸ್ಯೆ ಇರೋಂಥವ್ರಿಗೆ ಕೂಡ ಅದನ್ನು ಚೆನ್ನಾಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಕಣ್ಣುಗಲ್ ಕಣ್ಣುಗಳಲ್ಲಿ ನಿಮಗೆ ಉಂಟಾಗುತ್ತೆ, ಒತ್ತಡ ಇರುತ್ತೆ, ಉರಿ ಇರುತ್ತೆ, ಎಲ್ಲ ಏನಿರುತ್ತೆ ದಣಿವು ಇದೆಲ್ಲ ಕೂಡ ಕಂಟ್ರೋಲ್ ಮಾಡುತ್ತೆ. ಇದನ್ನು ನಿಯಮಿತವಾಗಿ ನೀವು ನೆಲ್ಲಿಕಾಯಿ ರಸ ಅಥವಾ ಪುಡಿ ಸೇವಿಸಿದ್ರೆ ಕಣ್ಣುಗಳ ಆರೋಗ್ಯ ಸುಧಾರಿಸುತ್ತೆ.
ಮತ್ತು ವಯೋಸಹಜ ಅಂದರೆ ವಯ ವಯಸ್ಸಾಗ್ತಿದ್ದಂಗೆ ನಿಮಗೆ ದೃಷ್ಟಿದೋಷ ಎಲ್ಲ ಬರುತ್ತಲ್ಲ, ಇದನ್ನೆಲ್ಲ ಕೂಡ ಕಂಟ್ರೋಲ್ ಮಾಡುತ್ತೆ. ಇದು ನೀವು ಹಸಿ ನೆಲ್ಲಿಕಾಯಿ ಕೂಡ ತಿನ್ಬೋದು. ಹೇಗೆ ತಿನ್ಬೋದು ಅಂದರೆ ಬೆಳಿಗ್ಗೆ ಹೊಟ್ಟೆ ಖಾಲಿ ಹೊಟ್ಟೆ ಇರುತ್ತಲ್ಲ, ಹಸಿದನ್ನೇ ತಿನ್ಬೋದು. ಇದರಿಂದ ಏನಾಗುತ್ತೆ, ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ, ಜೀರ್ಣಕ್ರಿಯೆ ಎಲ್ಲ ಸುಧಾರಿಸುತ್ತೆ, ಶಕ್ ರಕ್ತ ಶುದ್ಧೀಕರಣ ಕೂಡ ಚೆನ್ನಾಗಾಗುತ್ತೆ. ಇಲ್ಲ ಸೆಕೆ ಮತ್ತು ನೆಕ್ಸ್ಟು ನೀವು ನೆಲ್ಲಿಕಾಯಿ ರಸ ಕೂಡ ಮಾಡಿಕೊಂಡು ಕುಡಿಬೋದು. ಶರೀರಕ್ಕೆ ತುಂಬ ಉತ್ತಮವಾಗಿರುತ್ತೆ. ಕಣ್ಣು, ಚರ್ಮ, ಕೂದಲಿನ ಆರೋಗ್ಯ ಬಹಳ ಉಪಯೋಗ. ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಊಟದ ನಂತರ ಕೂಡ ಕುಡಿ ಅಂತ ಅಭ್ಯಾಸ ಮಾಡ್ಕೋಬೋದು. ಮತ್ತು ನೆಲ್ಲಿಕಾಯಿಂದ ಉಪ್ಪಿನಕಾಯಿ ಕೂಡ ನೀವು ಮಾಡ್ಬೋದು. ಅದು ಡೈರೆಕ್ಟ್ ತಿನ್ನಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ಒಂದು ಸ್ವಲ್ಪ ಕಹಿ ಎಲ್ಲ ಇರುತ್ತೆ, ಹಾಗಾಗಿ ನೀವು ಉಪ್ಪಿನಕಾಯಿ ಮಾಡಿಕೊಂಡ್ರೆ ಆಹಾರದ ಜೊತೆಗೆ ತಿನ್ನೋದ್ರಿಂದ, ಊಟ ತಿಂಡಿ ಜೊತೆ ತಿನ್ನೋದ್ರಿಂದ ರುಚಿಯಾಗಿರುತ್ತೆ ಮತ್ತು ಜೀರ್ಣಕ್ರಿಯೆ ಕೂಡ ಸುಧಾರಿಸುತ್ತೆ. ನೆಲ್ಲಿಕಾಯಿ ಡೈರೆಕ್ಟಾಗಿ ತಿನ್ನಲಿಕ್ಕೆ ಒಂದು ಸ್ವಲ್ಪ ಜನಕ್ಕೆ ಕಷ್ಟ ಅನಿಸುತ್ತೆ, ಯಾಕೆಂದರೆ ಒಗೊಗ್ರು ಇರುತ್ತೆ ಮತ್ತು ಕಹಿ ಇರುತ್ತೆ. ಆ ಥರ ತಿನ್ನಲಿಕ್ಕೆ ಕಷ್ಟ ಅನ್ನೋರು ಉಪ್ಪಿನಕಾಯಿ ರೂಪದಲ್ಲಿ ಕೂಡ ನೀವು ದೇಹಕ್ಕೆ ಅಂದರೆ ತಗೋಬೋದು, ತಿನ್ನೋ ಮುಖಾಂತರ ತಗೋಬೋದು. ನೆಲ್ಲಿಕಾಯಿ ಪುಡಿ ಕೂಡ ಮಾಡ್ಕೋಬೋದು. ಅದನ್ನು ಒಣಗಿಸಿ ಪುಡಿ ಮಾಡಿಕೊಂಡು ಪ್ರತಿದಿನ ಏನು ಬೆಚ್ಚಗಿರುತ್ತೆ ನೀರು ಒಂದು ಟೀ ಸ್ಪೂನ್ ಥರ ಸೇವಿಸ್ತಾ ಬಂದರೆ ಅದು ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಇದರಿಂದ ಏನಪ್ಪ ಉಪಯೋಗ ಅಂದರೆ ಡಯಾಬಿಟಿಸ್ ಇರೋಂಥವ್ರಿಗೆ, ಕೊಲೆಸ್ಟ್ರಾಲ್ ಜಾಸ್ತಿ ಇರೋಂಥವ್ರಿಗೆ, ಯಕೃತ್ತು ಶುದ್ಧೀಕರಣ ಇದೆಲ್ಲ ಕೂಡ ನಿಮಗೆ ಕಂಟ್ರೋಲ್ ಮಾಡುತ್ತೆ. ಜೊತೆಗೆ ನೆಲ್ಲಿಕಾಯಿ ಜೊತೆಗೆ ನೀವು ಜೇನುತುಪ್ಪ ಕೂಡ ಎರಡೂ ಮಿಕ್ಸ್ ಮಾಡಿಕೊಂಡು ಕೂಡ ಸೇವಿಸ್ಬೋದು. ಈ ಥರ ಮಾಡೋದ್ರಿಂದ ಅಂದರೆ ಧ್ವನಿ, ಕಫ, ಧ್ವನಿಯ ಏನಾದ್ರು ನಿಮಗೆ ಧ್ವನಿನಲ್ಲಿ ಬದಲಾವಣೆ ಆಗ್ತಾದೆ ಅಂದರೆ, ವಾಯ್ಸಲ್ಲಿ ಚೇಂಜಸ್ ಇದ್ದರೆ ಅದು ಕೂಡ ಕಂಟ್ರೋಲ್ ಮಾಡುತ್ತೆ. ಕಫ, ಶೀತ ಈ ಥರ ಸಮಸ್ಯೆಗಳಿಗೆ ನಿಮಗೆ ಉಪಶಮನ ಆಗುತ್ತೆ. ಕೂದಲಿಗೆ ಕೂಡ ನೆಲ್ ನೆಲ್ಲಿಕಾಯಿ ಎಣ್ಣೆನ ನೀವು ಹಚ್ಬೋದು. ಎಣ್ಣೆ ಹಚ್ಚಿದ್ರೆ ಅದು ಕೂಡ ನಿಮಗೆ ಕೂದಲು ಉದುರೋಂಥ ಸಮಸ್ಯೆ ಇದ್ದರೆ ಮತ್ತು ವೈಟ್ ಆಗ್ತಾಯಿದ್ರೆ ವೈಟ್ ಕೂದಲು ಅದೆಲ್ಲ ಕಂಟ್ರೋಲ್ ಆಗುತ್ತೆ ಮತ್ತು ನಿಮಗೆ ಹೊಳಪು ಜಾಸ್ತಿ ಆಗುತ್ತೆ. ಮತ್ತು ನೆಲ್ಲಿಕಾಯಿಂದ ಲೇಹ, ಚ್ಯವನಪ್ರಾಶ ಈ ಥರ ಎಲ್ಲ ಮಾಡ್ಬೋದು. ಅದರಲ್ಲಿ ನೆಲ್ಲಿಕಾಯಿ ಪ್ರಮುಖ ಅಂಶವಾಗಿರುತ್ತೆ. ಪ್ರತಿದಿನ ಒಂದು ಟೀ ಸ್ಪೂನ್ ತೆಗೆದುಕೊಂಡ್ರೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ನಿಮಗೆ ಟಿಪ್ಸ್ ಹೇಳಬೇಕು ಅಂದರೆ ನೆಲ್ಲಿಕಾಯಿ ತಾಜಾ ಹಸಿಯಾಗಿದ್ದರೆ ಅದರಲ್ಲಿರುವ ವಿಟಮಿನ್ ಸಿ ಪ್ರಮಾಣ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ಸಾಧ್ಯವಾದರೆ ಹಸಿ ಅಥವಾ ತಾಜಾ ರೂಪದಲ್ಲಿ ಸೇವಿಸಿ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಯಾಕೆಂದರೆ ಇಮ್ಯುನಿಟಿ ಇದೆ ಅಂದರೆ ನಮ್ಮ ಆರೋಗ್ಯದಲ್ಲಿ ಏನೇ ಒಂದು ಆರೋಗ್ಯ ಸಮಸ್ಯೆ ಬಂದರೂ ಕೂಡ ಅದನ್ನು ಕಂಟ್ರೋಲ್ ಮಾಡೋಂಥ ಶಕ್ತಿ, ಇಮ್ಯುನಿಟಿ ಪವರ್ ಇರುತ್ತೆ. ಹಾಗಾಗಿ ಅದು ನಮಗೆ ಎಫೆಕ್ಟ್ ಆಗಲಿಕ್ಕೆ ಬಿಡಲ್ಲ, ಬೇಗ ಗುಣ ಆಗ್ತೀವಿ. ಮತ್ತು ಆ ರೋಗ ನಿರೋಧಕ ಶಕ್ತಿ ಇರೋದ್ರಿಂದ, ಇಮ್ಯುನಿಟಿ ಇರೋದ್ರಿಂದ ನಮಗೆ ಬರೋಂಥ ಕಾಯಿಲೆನ ಅದು ಹೊಡೆದು ಓಡಿಸುತ್ತೆ. ಹಾಗಾಗಿ ಇದನ್ನು ಉಪಯೋಗಿಸಿ. ಮತ್ತು ಹಾಗೆ ನಿಮಗೆ ನೆಲ್ಲಿಕಾಯಿ ಬಗ್ಗೆ ರೈತರಿಗೆ ಏನಾದ್ರು ಮಾಹಿತಿ ಬೇಕು ಅಂದರೆ ಯಾವ ರೀತಿ ಮಾಡಬೇಕು, ಬೆಳೆನ ಹೆಂಗೆ ಬೆಳಿಬೇಕು, ಮಾರ್ಕೆಟ್ ಯಾವ ಥರ ಇದೆ, ಅದರಿಂದ ಏನೆಲ್ಲ ನಿಮಗೆ ಲಾಭಗಳಿದೆ, ಅದೆಲ್ಲ ಏನೋ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೆ ಈ ಕ್ರಾಪ್ ಬಗ್ಗೆ ಏನಾದ್ರು ಹೆಚ್ಚು ಮಾಹಿತಿ ಬೇಕು ಅಂದರೆ ಖಂಡಿತ ತಿಳಿಸಿ. ನಾನು ಈ ಕ್ರಾಪ್ ಬಗ್ಗೆ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನ ಭವಂತು. Thank you so much. Take care. Bye.